ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. ಭಗವಂತನನ್ನು ನಾವು ತಿಳಿದುಕೊಳ್ಳಬೇಕಾದ್ರೆ ವೇದವನ್ನೇ ಅಧ್ಯಯನ ಮಾಡಬೇಕಾ? ಎಲ್ಲರಿಗೂ ಕೂಡ ವೇದವನ್ನು ಅಧ್ಯಯನ ಮಾಡಲಿಕ್ಕಾಗಲ್ಲ. ಉಪನಯನ ಸಂಸ್ಕಾರ ಅನೇಕರಿಗೆ ಇರೋದಿಲ್ಲ. ಅಂಥವರೆಲ್ಲ ಏನು ಮಾಡಬೇಕು? ಅದಕ್ಕೆ ಇತಿ ಭಾರತಮಾಖ್ಯಾನಂ ಕೃಪಯಾ ಮುನಿನಾಕೃತಂ, ಮಹಾಭಾರತಾದಿಗಳನ್ನು ರಚನೆ ಮಾಡಿರುವುದೇ ಆ ಉದ್ದೇಶದಿಂದ. ಅಲ್ಲ, ಅನೇಕರು ಹೇಳ್ತಾರೆ ಮಹಾಭಾರತ, ಭಗವದ್ಗೀತೆ, ರಾಮಾಯಣ ಈ ಎಲ್ಲ ಪುರಾಣಗಳನ್ನು ಓದುವುದು ವೇದವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಅಂತ ಬೇರೆಯವರು ಹೇಳ್ತಾರೆ. ಅದರಿಂದ ವೇದವನ್ನು ಓದಿಯೇ ಓದಬೇಕು ಅಂತೆಲ್ಲ ಹೇಳ್ತಾರೆ. ಅದರಿಂದ ಅಂದರೆ ಕೆಲವ್ರಿಗೆ ಮೋಕ್ಷವೇ ಇಲ್ಲ ಅಂತ ಕೂಡ ಅಂದ್ಬಿಡ್ತಾರೆ. ಹಾಗಿಲ್ಲ, ಎಲ್ಲರಿಗೂ ಕೂಡ ಮೋಕ್ಷ ಇದೆ. ಅದರಲ್ಲಿ ಯಾವ ತಾರತಮ್ಯವೂ ಇಲ್ಲ. ಪ್ರತಿಯೊಬ್ಬರಿಗೂ, ಕ್ರಿಮಿಕೀಟಗಳಿಗೂ ಮೋಕ್ಷ ಇದೆ. ಅಂದರೆ ಯಾರು ಮನುಷ್ಯ ಮಾತ್ರರೋ ಎಲ್ಲರಿಗೂ ಮೋಕ್ಷ ಇದೆ. ಎಲ್ಲರಿಗೂ ಒಂದೊಂದು ಬಗೆಯ ಸಾಧನೆ ಇದೆ. ಈಗ ನಾವು ಒಂದು ಸ್ಕೂಲಿಗೆ ಸೇರ್ಕೊಳ್ತೀವಿ ಅಂತ ಇಟ್ಕೊಳ್ಳಿ, ಅಲ್ಲೆಲ್ರಿಗೂ ಒಂದೇ ಪಾಠವನ್ನು ಹೇಳ್ತಾರಾ? ಅವರವರ ಬುದ್ಧಿಮತ್ತೆಗೆ ಸರಿಯಾಗಿ ಒಬ್ಬೊಬ್ಬರಿಗೆ ಒಂದೊಂದು ಬಗೆಯ, ಕೆಲವ್ರಿಗೆ ಸೈನ್ಸ್ ಮಾಡ್ತಾರೆ, ಕೆಲವರು ಮ್ಯಾಥ್ಸ್ ಮಾಡ್ತಾರೆ, ಕೆಲವರು ಸೋಷಿಯಲ್ ಮಾಡ್ತಾರೆ. ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ಬಗೆಯ ಪಾಠಗಳಿರುತ್ತೆ. ಒಂದು ಹಂತದಲ್ಲಿ ಎಲ್ರಿಗೂ ಒಂದೇ ಪಾಠ ಇದ್ದರೆ ಅವರು ಮೇಲಿನ ದರ್ಜೆಗೆ ಹೋದಾಗ ಪಾಠಗಳು, ಸಿಲಬಸ್ಗಳು ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಅದರಂತೆ ಎಲ್ಲರಿಗೂ ಕೂಡ ಭಗವಂತನನ್ನು ತಿಳಿದುಕೊಳ್ಳಿಕ್ಕೆ ವೇದವೇ ಆಗಬೇಕು ಅಂತ ಇಲ್ಲ. ಮಹಾಭಾರತದ ಮೂಲಕವೂ ಕೂಡ ಅವರು ದೇವರನ್ನು ತಿಳಿಯಬಹುದು, ಅಥವಾ ಬೇರೆ ಪುರಾಣಗಳ ಮೂಲಕವೂ ತಿಳಿಯಬಹುದು, ಅಥವಾ ಕೇವಲ ಪ್ರವಚನವನ್ನು ಕೇಳಿಯೂ ಕೂಡ ದೇವರನ್ನು ತಿಳಿಯಬಹುದು. ದೇವರನ್ನು ತಿಳಿಯಬೇಕಾದರೆ ನೇರವಾಗಿ ವೇದವೇ ಬೇಕು ಅಂತ ಇಲ್ಲ. ಕೆಲವರು ಹಾಗೆ ಹೇಳ್ತಾರೆ, ಆದರೆ ಅದು ತಪ್ಪು ಆಯಿತಾ? ಹಾಗಿಲ್ಲ. ಹೇಗೆ ದೇವರನ್ನು ತಿಳಿಯೋಕೆ, ಈಗ ದೇವರು ಆನಂದ ಪರಿಪೂರ್ಣ ಅಂತ ನಾನೀಗ ಹೇಳ್ತೇನೆ, ನಿಮ್ಗದು ಅರ್ಥ ಆಗುತ್ತೆ. ಅಂದರೆ ನಮ್ಮಂತೆ ಅವನ ದೇಹ ರಕ್ತ ಮಾಂಸಗಳಿಂದ ಕೂಡಿಲ್ಲ, ಅವನ ದೇಹ ಚಿನ್ಮಯವಾಗಿದೆ, ಆನಂದಮಯವಾಗಿದೆ ಅಂತ ಹೇಳ್ತೇನೆ, ನಿಮ್ಗದು ಅರ್ಥ ಆಗುತ್ತೆ. ಅದಕ್ಕೆ ವೇದವೇ ಬೇಕು ಅಂತಿಲ್ಲ. ನಾನು ಹೇಳಿದೆ, ನಿಮ್ಗೆ ಅರ್ಥ ಆಯಿತು, ಮುಗೀತು ಅಷ್ಟೆ. ಹಾಗೆ ದೇವರ ಚರಿತ್ರೆಯನ್ನು ಹೇಳ್ತೇನೆ, ದೇವರ ವಿವಿಧವಾದ ಕ್ರಿಯೆಗಳನ್ನು ಹೇಳಿ ಇದೆಲ್ಲವೂ ಕೂಡ ದೇವರ ಸ್ವರೂಪ ಅಂತ ಹೇಳ್ತೇನೆ, ಅದು ಕೂಡ ನಿಮ್ಗೆ ಅರ್ಥ ಆಗುತ್ತೆ. ಅದಕ್ಕೆ ವೇದವೇ ಬೇಕು ಅಂತ ಇಲ್ಲ. ಇನ್ನು ಗುರುಕುಲದಲ್ಲಿ ಅಧ್ಯಯನ ಮಾಡಿ ಕಠಿಣವಾದ ವ್ರತದಲ್ಲಿ ಇದ್ದು ಅಧ್ಯಯನ ಮಾಡಿರುವಂತಹ ವ್ಯಕ್ತಿ ಅದನ್ನು ವೇದದಿಂದ ತಿಳಿತಾನೆ. ಅಂದರೆ ಇದೇ ಪ್ರಮೇಯವನ್ನು ಅವರು ವೇದದಿಂದ ತಿಳಿತಾರೆ, ನಾವು ಹಾಗೆ ಉಪದೇಶದಿಂದ ಅಥವಾ ಮಹಾಭಾರತಾದಿಗಳಿಂದ ನಾವು ತಿಳಿತೀವಿ. ಏನೇ ಆಗಲಿ ದೇವರನ್ನು ತಿಳಿದಂತೆ ಆಯಿತು. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ತಿಳುವಳಿಕೆ. ಆದ್ದರಿಂದ ಮಹಾಭಾರತಾದಿಗಳನ್ನು ಓದಿದ್ರೂ ಕೂಡ ವೇದವನ್ನು ಓದಲೇಬೇಕು ಅಂತ ಇಲ್ಲ, ಅದೆಲ್ಲ ತಪ್ಪು. ಮಹಾಭಾರತವನ್ನು ಓದಿ ಅವರು ಅಪರೋಕ್ಷ ಜ್ಞಾನವನ್ನು, ಅಂದರೆ ದೇವರ ಸಾಕ್ಷಾತ್ಕಾರವನ್ನು ಅವರು ಹೊಂದಬಹುದು. ಹಾಗೆ ಇದೆ, ಹಾಗೆ ಬ್ರಹ್ಮಮೀಮಾಂಸಾಶಾಸ್ತ್ರ ಹೇಳುತ್ತೆ.
ಆದ್ದರಿಂದ ವೇದವ್ಯಾಸ ದೇವರು ಅತ್ಯಂತ ಕಾರುಣ್ಯದಿಂದ ಎಲ್ಲ ಜನಾಂಗದವರು ಕೂಡ ಜ್ಞಾನವನ್ನು ಪಡೆದುಕೊಳ್ಳಿ. ಯಾರಿಗೆ ಮನಸ್ಸು ಇದೆಯೋ, ಯಾರಿಗೆ ಬುದ್ಧಿ ಅನ್ನೋದಿದೆಯೋ. ಕೆಲವರಂತಾರೆ ಇಲ್ಲ ನಿಮಗೆ ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕೆ ಅಧಿಕಾರ ಇಲ್ಲ ಅಂತ ಕೆಲವರಂತಾರೆ. ಹಾಗೆಲ್ಲ ಏನಿಲ್ಲ, ಎಲ್ಲರೂ ಈ ಮೂಗು ಇದ್ದ ಮೇಲೆ ನಾವು ಉಸಿರಾಡ್ತೀವಿ, ಹೊಟ್ಟೆ ಇದ್ದ ಮೇಲೆ ಊಟ ಮಾಡ್ತೀವಿ, ಹಾಗೆ ಮನಸ್ಸು ಇದ್ದ ಮೇಲೆ ಜ್ಞಾನವನ್ನು ಪಡೆದುಕೊಳ್ಳಲೇಬೇಕು. ಆದರೆ ಮೆಥಡ್ಗಳು, ಮಾರ್ಗಗಳು ಬೇರೆ ಅಷ್ಟೆ. ದೇವರ ಬಗ್ಗೆ ತಿಳಿದುಕೊಳ್ಳೇಬೇಕು. ದೇವರನ್ನು ತಿಳಿದುಕೊಳ್ಳುವುದು ಯಾಕೆ ಅಂದರೆ ಅವನಲ್ಲಿ ಶರಣಾಗತನಾಗಲಿಕ್ಕೆ, ಶರಣಾಗತನಾಗಬೇಕು. ಶರಣಾಗತಿ ತುಂಬ ಮುಖ್ಯ. ನಿರಂತರ ದೇವರ ಸ್ಮರಣೆ ಮಾಡಬೇಕು. ಆ ಭಗವಂತನ ಪಾದ ಕಮಲಗಳು ನಮ್ಮ ಮನಸ್ಸಿನಲ್ಲಿ ನಿರಂತರ ಬರ್ತಾ ಇರಬೇಕು. ಬಾಯಿಯಲ್ಲಿ ಪ್ರತಿ ಕ್ಷಣವೂ ಕೂಡ ದೇವರ ಹೆಸರು ಬರ್ತಾ ಇರಬೇಕು. ಆಗ ಅದು ಜೀವನ ಪವಿತ್ರ ಆಗುತ್ತೆ. ಅದನ್ನು ಬಿಟ್ಟು ನಾವು ಏನೇನೋ ಚಿಂತನೆ ಮಾಡೋದ್ರಿಂದ ಆ ಚಿಂತನೆ ಬರುತ್ತೆ ಹೋಗುತ್ತೆ, ಏನು ಉಪಯೋಗ? ಬಾಯಲ್ಲಿ ಏನೋ ಸುಮ್ಮನೆ ಹರಡ್ತಾ ಇರ್ತೀವಿ, ಅದರಿಂದ ಏನು ಉಪಯೋಗ? ದೇವರ ಹೆಸರನ್ನು ನೀವು ಯಾವಾಗಲೂ ಹೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ನಿಮಗೆ ಅದರ ಸಂತೋಷದ ಅರಿವು ಆಗುತ್ತೆ. ಎಷ್ಟು ನೀವು ಅಂತರಂಗದಲ್ಲಿ ಮೇಲೆ ಹೋಗ್ತೀರಿ ಅಂದರೆ ಅದು ನೀವು ಪುಷ್ಪಕ ವಿಮಾನದಲ್ಲಿ ಮೇಲೆ ಹಾರಿದಷ್ಟು ಸಂತೋಷ ಆಗುತ್ತೆ, ಅಷ್ಟು ಒಳ್ಳೆಯದಾಗುತ್ತೆ. ನಿರಂತರ ದೇವರ ಹೆಸರು, ಯಾವುದಾದರೂ ಒಂದು ಹೆಸರು, ಶ್ರೀಕೃಷ್ಣಾಯ ನಮಃ ಅಥವಾ ಶ್ರೀಕೃಷ್ಣ ಅಷ್ಟೇ ಸಾಕು, ಶ್ರೀರಾಮ ಶ್ರೀಕೃಷ್ಣ, ಅಥವಾ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಈ ಶ್ಲೋಕ ಅಂತೂ ತುಂಬ ಅದ್ಭುತ ಶ್ಲೋಕ ಇದು. ಇದು ದೇವರನ್ನು ಸಂಬೋಧನೆ ಮಾಡಿ ಕರೆಯೋದು. ಹರೇ ಹರೇ, ನನ್ನೆಲ್ಲ ಪಾಪಗಳನ್ನು ಪರಿಹಾರ ಮಾಡುವ ಹರಿ, ಶ್ರೀಕೃಷ್ಣ ನನ್ನ ಮನಸ್ಸನ್ನು ಆಕರ್ಷಣೆ ಮಾಡುವಂತಹ ಶ್ರೀಕೃಷ್ಣ, ರಾಮ ಅತ್ಯಂತ ಮನೋಹರವಾದ ಸ್ವರೂಪವುಳ್ಳ ಶ್ರೀರಾಮ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಇದನ್ನು ಯಾವಾಗಲೂ ಹೇಳ್ತಾ ಇರ್ಬೋದು. ಇದಕ್ಕೆ ಯಾವ ಮಡಿ ಮೈಲಿಗೆ ನೀವು ಬೇಕಾದರೆ ಏನು ಶೌಚಕ್ಕೆ ಹೋದಾಗಲೂ ಹೇಳ್ಬೋದು. ಹರೇ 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 ಶ್ರೀಕೃಷ್ಣ ಜೋರಾಗಿ ಎಲ್ಲ ಮನಸ್ಸಿನಲ್ಲಿ ಯಾವಾಗಲೂ ಹೇಳ್ಬೋದು. ಅದಕ್ಕೆ ಮಡಿ ಮೈಲಿಗೆ ಅನ್ನೋದಿಲ್ಲ. ಆ ಮಂತ್ರದಿಂದ ನಾವು ಯಾವಾಗಲೂ ಮಡಿ ಆಗ್ತಾ ಇರ್ತೀವಿ. ಅದಕ್ಕೆ ಯಾವ ರೂಲ್ಸೂ ಇಲ್ಲ, ಏನೂ ಇಲ್ಲ. ಏನು ರೂಲ್ಸ್ ಇದೆ ಗೊತ್ತಾ? ದೇವರ ಸ್ಮರಣೆ ಇಲ್ಲದೇ ಒಂದು ಕ್ಷಣವೂ ಕಳಿಬಾರ್ದು ಅನ್ನೋದು ರೂಲ್ಸ್ ಇದೆ. ಅದಕ್ಕಿಂತ ದೊಡ್ಡ ಮೈಲಿಗೆ ಇನ್ನೊಂದಿಲ್ಲ. ಆದ್ದರಿಂದ ಹಾಗೆ ದೇವರ ಹೆಸರನ್ನು, ಆದರೆ ಶ್ರೀಕೃಷ್ಣಾಯ ನಮಃ ಶ್ರೀರಾಮಾಯ ನಮಃ ಅಂತೆಲ್ಲ ಹೇಳಬೇಕಾದ್ರೆ ಸ್ವಲ್ಪ ಮಡಿಬೇಕು. ಅದನ್ನು ಯಾವಾಗಲೂ ಶೌಚಕ್ಕೆ ಹೋದಾಗ, ಅವಾಗೆಲ್ಲ ಅದನ್ನು ಹೇಳೋ ಹಾಗಿಲ್ಲ, ಶ್ರೀಕೃಷ್ಣಾಯ ನಮಃ ಅಂತ ಹೇಳೋ ಹಾಗಿಲ್ಲ. ಯಾಕೆ ಹೇಳಿ? ನಮಃ ಅಂದ್ರೇನು? ನಮಸ್ಕಾರ ಮಾಡ್ತೀನಿ ಅಂತ ಅರ್ಥ. ನಮಸ್ಕಾರ ಮಾಡಬೇಕಾದ್ರೆ ನಮ್ಮ ದೇಹ ಶುಚಿಯಾಗಿರಬೇಕು. ಹೇಗೇಗೋ ನಮಸ್ಕಾರ ಮಾಡುವಂತಿಲ್ಲ. ಈಗ ಬೂಟ್ಸು ಹಾಕ್ಕೊಳೋದು, ಎಲ್ಲೋ ಹೋಟೆಲಲ್ಲಿ ಸ್ಪೂನಲ್ಲಿ ತಿಂತಾ ಕೂತ್ಕೊಳ್ಳೋದು, ಅವಾಗ ನಮ್ಮ ನಮಸ್ಕಾರ ದೇವರಿಗೆಲ್ಲ ಮಾಡೋ ಹಾಗಿಲ್ಲ. ಅದು ತುಂಬ ಅಪವಿತ್ರ ಸ್ಥಿತಿಯಲ್ಲಿ ಇರ್ತೀವಿ, ಅವಾಗೆಲ್ಲ ನಮಸ್ಕಾರ ಮಾಡೋಂಗಿಲ್ಲ. ಅವಾಗೆಲ್ಲ ಬರೀ ದೇವರ ಸ್ಮರಣೆ, ಶ್ರೀಕೃಷ್ಣ ನೀನು ನನ್ನ ಎದುರಿಗಿದಿ ಅನ್ನುವಂತಹ ಚಿಂತನೆ ಅಷ್ಟೆ. ಅದಕ್ಕೇನು ಮಡಿ ಮೈಲಿಗೆ ಬೇಡ. ಅದಕ್ಕೆ ನಾನು ಅನೇಕರು ಹೇಳ್ತಾರೆ ನಾನು ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೀತೀನಿ ಅಂತ. ಬೇಡ, ಕೇವಲ ನಾಮಸ್ಮರಣೆ ಅಷ್ಟೆ. ನಾಮಮಂತ್ರವ ಜಪಿಸೋ ಹೇ ಮನುಜ ಅಂತ ಎಲ್ಲರೂ ಅದನ್ನೇ ಹೇಳಿರೋದು. ದೇವರ ನಾಮ ಅಷ್ಟೇ ಸಾಕು, ಅದನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ದೇವರಿಗೆ ಅದು ತುಂಬ ಖುಷಿಯಂತೆ. ಆದ್ದರಿಂದ ಯಾವಾಗಲೂ ನಾವು ದೇವರ ಸ್ಮರಣೆಯನ್ನು ಮಾಡಬೇಕು. ಅದಕ್ಕೆ ನಾವು ದೇವರ ಬಗ್ಗೆ ತಿಳಿದುಕೊಳ್ಬೇಕು. ನಾಮಸ್ಮರಣೆ ಮಾಡಬೇಕಾದ್ರೆ ದೇವರ ಬಗ್ಗೆ ನಮಗೆ ಗೊತ್ತಾಗಬೇಕು, ಅವನ ಚರಿತ್ರೆ ಗೊತ್ತಾಗಬೇಕು. ಅದನ್ನು ತಿಳಿದುಕೊಳ್ಳಿಕ್ಕೆ ಅನೇಕ ಮಾರ್ಗಗಳಿದೆ. ವೇದವೇ ಬೇಕು ಅಂತ ಏನೂ ಇಲ್ಲ. ವೇದವನ್ನು ಓದುವಂತಹ ಪಂಗಡವೇ ಬೇರೆ, ಆಯಿತಾ. ಇನ್ನು ಕೆಲವರಿಗೆ ಈಗ ಬ್ರಾಹ್ಮಣರಾಗೇ ಹುಟ್ಟಿದ್ದಾರೆ ಅಂತ ಇಟ್ಕೊಳ್ಳೋಣ. ಅವರು ಉಪನಯನವನ್ನು ಮಾಡ್ಕೊಂಡಿದ್ದಾರೆ. ಆಮೇಲೆ ಏನು ಮಾಡಿದ್ದಾರೆ, ಸ್ಕೂಲ್ಗೆ ಹೋಗಿದ್ದಾರೆ, ಹೋಟೆಲಲ್ಲಿ ತಿಂತಾರೆ, ಆಮೇಲೆ ಇನ್ನೊಬ್ಬರು ಎಂಜಲು ಕೂಡ ತಿಂತಾರೆ, ಆಮೇಲೆ ಕಾಫಿ ಕುಡಿತಾರೆ, ಬ್ರಹ್ಮಚಾರಿಗಳು ಅಂತಲೇ ಕಾಫಿ ಕುಡಿತಾರೆ. ಆಮೇಲೆ ಅಂಥದ್ದೇ ಒಂದು ಹುಡುಗಿನೂ ಮದುವೆ ಆಗ್ತಾರೆ. ಅವರು ಹೇಳಲಿಕ್ಕೆ ಬ್ರಾಹ್ಮಣರು, ವೇದಾಧ್ಯಯನ ಯಾವ ಕ್ಷಣದಲ್ಲೂ ಮಾಡಿಲ್ಲ. ಮುಂದೆ ಅವರಿಗೆ 40 ವರ್ಷ ಆದಾಗ ನಾನು ಬ್ರಾಹ್ಮಣ, ನಾನು ಓದಬೇಕು ಅಂತ ಅವರಿಗೆ ಪಶ್ಚಾತ್ತಾಪ ಆದರೆ ಅವರು ಏನೂ ಮಾಡೋದು ಬೇಡ, ಮಹಾಭಾರತ ಓದಲಿಕ್ಕೆ ಶುರು ಮಾಡಿದ್ರೆ ಸಾಕು, ಎಲ್ಲ ಜ್ಞಾನ ಬರುತ್ತೆ ಅವ್ರಿಗೆ. ಅವ್ರಿಗೆ ಜ್ಞಾನ ಬೇಕು ಅಲ್ವಾ, ದೇವರು ಬೇಕು, ಜ್ಞಾನ ಬೇಕು, ಅವ್ರ ಜೀವನ ಸಾರ್ಥಕ ಆಗುತ್ತೆ. ಮಾರ್ಗ ನಾವು ಈಗ ಒಬ್ಬ ಹೆಂಡ ಕುಡಿತಾನೆ ಅಂತ ಇಟ್ಕೊಳ್ಳಿ, ಒಬ್ಬ ಹೆಂಡ ಕುಡಿತಾನೆ, ವ್ಯಭಿಚಾರ ಮಾಡಿದ್ದಾನೆ, ಒಂದು ಕೊಲೆನೂ ಮಾಡಿದ್ದಾನೆ ಅಂತ ಇಟ್ಕೊಳ್ಳಿ. ಅವನಿಗೆ ಮುಂದೊಂದು ದಿನ ಪಶ್ಚಾತ್ತಾಪ ಆಯಿತು. ದೇವರು ಅವನನ್ನು ಹತ್ರ ಸೇರಿಸ್ತಾನ ಅಂದರೆ ಹೌದು ಸೇರಿಸ್ತಾನೆ. ಯಾವುದೇ ಹಂತದಲ್ಲಿ ನೀವು ಪಾಪವನ್ನು ಮಾಡಿ ನೀವು ದೇವರ ಬಳಿ ಹೋದರೆ ದೇವರು ಸೇರಿಸ್ಕೊಳ್ತಾನೆ. ದೇವರು ಕರುಣಾಪೂರ್ಣ. ಎಲ್ಲ ಹಂತದಲ್ಲಿಯೂ ಕೂಡ ಅವನಿಗೆ ಅವನಿಗೆ ಆದ ಒಂದೊಂದು ವಿಧಿವಿಧಾನಗಳಿದೆ. ಅದರ ಪ್ರಕಾರ ಅವನು ನಡ್ಕೊಂಡ್ರೆ ಅವನು ಗೆದ್ದ, ಅವನು ಪರೀಕ್ಷೆಯಲ್ಲಿ ಗೆದ್ದಂತೆ. ನೀನು ಒಮ್ಮೆ ಜೀವನದಲ್ಲಿ ನೀನು ವ್ಯಭಿಚಾರ ಮಾಡಿದಿ, ಕಳ್ಳತನ ಮಾಡಿದಿ, ನಿನಗೆ ಕ್ಷಮೆಯೇ ಇಲ್ಲ ಅಂತ ಇಲ್ಲ. ಪಶ್ಚಾತ್ತಾಪ ಅನ್ನೋಕ್ಕಿಂತ ದೊಡ್ಡ ಒಂದು ಪ್ರಾಯಶ್ಚಿತ್ತ ಇನ್ನೊಂದಿಲ್ಲ. ಪಶ್ಚಾತ್ತಾಪ ಅಂತರಂಗದಲ್ಲಿ ಆಗಬೇಕು, ಸುಮ್ಮನೆ ಬಾಯಲ್ಲಿ ಅಲ್ಲ, ಅದು ಅವರವರಿಗೆ ಮಾತ್ರ ಗೊತ್ತಾಗುತ್ತೆ. ಆ ಥರ ಪಶ್ಚಾತ್ತಾಪ ಆದರೆ ಅದಕ್ಕೆ ಇದು ನಾನು ಸಾಮಾಜಿಕವಾಗಿ ಹೇಳ್ತಾ ಇಲ್ಲ. ಸಾಮಾಜಿಕವಾಗಿ ಒಬ್ಬ ಒಂದು ಹೆಣ್ಣನ್ನು ಹಾಳು ಮಾಡಿದ್ರೆ ಅವನಿಗೆ ಜೈಲು ಶಿಕ್ಷೆ, ಅವನಿಗೆ ಮರಣಾಂತಿಕವಾದ ಜೈಲು, ಅದು ಸರಿಯೇ, ಅದು ತಪ್ಪಲ್ಲ. ಆದರೆ ಅವನು ಅಂತರಂಗದಲ್ಲಿ ಉದ್ಧಾರ ಆಗುವ ವಿಚಾರವನ್ನು ಹೇಳ್ತಾ ಇದ್ದೀನಿ. ಅವನು ಜೈಲಲ್ಲಿದ್ದಾನೆ, ಪಶ್ಚಾತ್ತಾಪ ಆಗಿದೆ, ದೇವರು ಬೇಕು ಅಂತಂದರೆ ಅವನು ಅಲ್ಲೇ ಸಾಧನೆಯನ್ನು ಶುರು ಮಾಡ್ಬೋದು. ದೇವರು ಅವನನ್ನು ಕ್ಷಮಿಸ್ತಾನೆ, ದೇವರು ಅವನನ್ನು ಸ್ವೀಕಾರ ಮಾಡ್ತಾನೆ. ಅವನಷ್ಟು ಅಪರಾಧ ಮಾಡಿದರೂ ದೇವರು ಸ್ವೀಕಾರ ಮಾಡ್ತಾನೆ. ಆದ್ದರಿಂದ ಎಲ್ಲ ಹಂತದಲ್ಲಿಯೂ ಕೂಡ ದೇವರು ನಮಗೆ ಒಂದೊಂದು ವಿಧವಾದ ಜ್ಞಾನವನ್ನು ನೀಡಲಿಕ್ಕೆ ಒಂದೊಂದು ಬಗೆಯ ಶಾಸ್ತ್ರಗಳನ್ನು ಭೂಲೋಕದಲ್ಲಿ ಕೊಟ್ಟಿದ್ದಾನೆ. ಅದನ್ನು ನಾವು ಅನುಸರಿಸಿ ನಾವು ಸಾಧನೆಯ ಮಾರ್ಗದಲ್ಲಿ ಮುಂದೆ ಮುಂದೆ ಸಾಗಬೇಕು. ಇದೆಲ್ಲವನ್ನೂ ಕೂಡ ನಾವು ಅರ್ಥ ಮಾಡಿಕೊಳ್ಳದೇನೆ ಹೇಗೆ ಬೇಕೇ ಹಾಗೆ ನಾವು ಹೋಗ್ತಾ ಇದ್ದರೆ, ಈಗ ರಸ್ತೆಯಲ್ಲಿ ಎಲ್ಲವನ್ನೂ ನೀವು ಒದ್ದುಕೊಂಡು ಹೋಗ್ಬೋದು, ಏನೂ ಆಗಲ್ಲ. ಗ್ಲಾಸ್ ಬಂದರೆ ಅದನ್ನು ಒದ್ರೆ ಏನಾಗುತ್ತೆ? ಕಾಲು ಹರಿದೋಗುತ್ತೆ, ರಕ್ತ ಸುರಿಯುತ್ತೆ. ಹಾಗೆ ಹೇಗೆ ಬೇಕು ಹಾಗೆ ಜೀವನದಲ್ಲಿ ಹೋಗೋ ಹಾಗಿಲ್ಲ, ಎಚ್ಚರಿಕೆಯಲ್ಲಿ ಹೋಗಬೇಕು. ಎಚ್ಚರಿಕೆಯಲ್ಲಿ ಹೋಗಿ ನಾವು ಹೆಜ್ಜೆಯನ್ನು ಇಟ್ಟಾಗ ನಮಗೆ ಜೀವನದಲ್ಲಿ ನಾವು ಯಶಸ್ಸನ್ನು ಕಾಣ್ತೀವಿ. ಇದೆಲ್ಲವನ್ನು ಕೂಡ ನಾವು ತಿಳಿದುಕೊಳ್ಬೇಕು. ಆದ್ದರಿಂದ ಮಹಾಭಾರತವನ್ನು ಓದಿದ್ರೆ ವೇದವನ್ನು ಓದಲೇಬೇಕು ಅಂತಿಲ್ಲ. ಇನ್ನೂ ಒಂದು ವಿಚಾರ, ಹಾಗಿದ್ದರೆ ನನ್ನ ಗಂಡ ಎಲ್ಲ ಓದ್ತಾ ಕೂತಿರ್ತಾನೆ, ನಾನು ಯಾವಾಗಲೂ ಓದ್ತಾ ಕೂತ್ಕೊಳ್ತೀನಿ, ನಾನು ವೇದ ಓದಲ್ಲ, ನಾನು ಮಹಾಭಾರತ ಓದ್ತಾ ಕೂತ್ಕೊಳ್ತೀನಿ, ಅವನು ಮಾತ್ರ ಯಾಕೆ ಗುರುಕುಲ ಓದಬೇಕು, ನಾನು ಗುರುಕುಲದಲ್ಲಿ ಓದ್ತೀನಿ ಅಂತ ಹೇಳ್ಬೋದು. ಅಂದರೆ ಗುರುಕುಲದ ಥರ ನಾನು ಓದ್ತೀನಿ ಅಂತ. ಹಾಗಿಲ್ಲ. ಈಗ ಮನೆಯ ಕರ್ತವ್ಯಗಳು ಕೆಲವು ಇರುತ್ತೆ, ಅದನ್ನು ನಿಭಾಯಿಸಬೇಕು. ಆದ್ದರಿಂದ ಶಾಸ್ತ್ರ ಏನು ಹೇಳುತ್ತೆ ಅಂತಂದರೆ, ಓದಿಯೇ ನೀನು ಜ್ಞಾನವನ್ನು ಪಡೆಯಬೇಕು ಅಂತಿಲ್ಲ. ಇನ್ನೊಬ್ಬರು ಹೇಳಿದ್ದನ್ನು ಕೇಳಿದ್ರೂ ಸಾಕು. ಅದರಲ್ಲೂ ಸ್ತ್ರೀಯರಿಗೆ ಬೇಗ ಮೋಕ್ಷ, ಅವರಿಗೆ ಭಕ್ತಿ ಬೇಗ, ಅವರಿಗೆ ಭಾವುಕತನ ತುಂಬ ಬೇಗ. ಆದ್ದರಿಂದ ಅವರ ಕರ್ಮಗಳೆಲ್ಲ ಹೇಗೆ ಅನ್ನೋದನ್ನು ನಾನು ಮತ್ತೊಂದು ಪ್ರವಚನದಲ್ಲಿ ತಿಳಿಸ್ತೀನಿ. ಈ ಎಲ್ಲ ವಿಚಾರಗಳು ಕೂಡ ಭಗವಂತನ ಪಾದಕಮಲಗಳಲ್ಲಿ ಸಮರ್ಪಿಸೋಣ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೇರಿತಃ ಯದವೋಚಮಹಂ ತೇನ ಪ್ರಿಯತಾಂ ಕಮಲಾಲಯಃ. ಶ್ರೀಕೃಷ್ಣಾರ್ಪಣಮಸ್ತು.